Baba hi
ಅಲ್ಲಿ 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 ಬಂದೆ ನೋಡಿ. ಮುದ್ದು ಮುದ್ದು ಮುದ್ದು.
hi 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 hi.
ನಮಸ್ತೆ.
ಹ್ಮ್ ಅಜ್ಜಿನ ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು.
ಬನ್ನಿ ಬಾ. ಮುದ್ದು ನೋಡ್ಲಿಕ್ಕೆ ಬಂದ ಮುದ್ದು ಮುದ್ದು ನೋಡ್ಬಿಟ್ಟು ಹ್ಞೂ ಖುಷಿ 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 ಆಯ್ತಾ ಬಂಗಾರಕ್ಕೆ ಬರ್ತಾ ಅಂತ ಗೊತ್ತು. ಮಾವ ಹೇಳಿದ್ರಾ?
ಚಿನ್ನ
ಅಜ್ಜಿ ಬರ್ತಾರ ಅಂತ ಹೇಳಿದ್ರಾ?
ಇಲ್ಲ, ನೀವು ನನ್ನ ಕಡೆ.
ಅಮ್ಮ ಇಲ್ಲಿ ರೊಟ್ಟಿ ಮಾಡ್ತಾ ಇದ್ದಾರೆ, ಇಲ್ಲಿ ಪಲ್ಯ, ಇಲ್ಲಿ ಇನ್ನೊಬ್ಬರು ರೊಟ್ಟಿ ಮಾಡ್ತಾ ಇದ್ದಾರೆ ನೋಡಿ.
ಮತ್ತೆ ಇವರು ಬಂದು ರೊಟ್ಟಿ ಮಾಡಿ.
ಛೇ, ರೊಟ್ಟಿ ದೊಡ್ಡದಾಗ್ತಾ ಇಲ್ಲ ಅಲ್ಲ,
ಇದು ಆಗ್ತದೆ ನೋಡಿ.
ಸ್ವಲ್ಪ ಹಿಟ್ಟು ಜಾಸ್ತಿ ತೆಗಿಬೇಕು ಚಿನ್ನು.
ದೊಡ್ಡದಾಗ್ತಾ ಇಲ್ಲ ಅಮ್ಮ, ಆಗದಿಂದ ಅಷ್ಟೇ ಸಣ್ಣದುಂಟು ನೋಡಿ ಅಲ್ಲಿ.
ಒಂದು ದೊಡ್ಡದಾಯ್ತು.
ನೋಡುವ.
ಪಾಪ. ಏ ಅದಕ್ಕೆ ಹಾಕ್ಬಿಡಿ ವಾಪಸ್ಸು.
ಇಲ್ಲ, ಅದಕ್ಕೆ ಹಾಕಲ್ಲ.
ನಂಗೆ ದೊಡ್ಡದು ಹಾಕಿದ್ರು ಅಜ್ಜಿ.
ಓ ದೊಡ್ಡದಾಯಿತು ದೊಡ್ಡದಾಯಿತು,
ದೊಡ್ಡದಾಯ್ತು.
ಆಯ್ತಾ? ಹಾ, ಜಾಣೆ.
ಹಾ ದೊಡ್ಡದಾಯಿತು ದೊಡ್ಡದಾಯಿತು.
ಹಾಂ, ತೊಟ್ಟಿಗೆ ಅವಳು ಸುಮ್ಮನೆ ಹೀಗೆ ಬಡಿತಿದ್ದಾಳೆ, ತೊಟ್ಟೆ ಬೇಕು.
ಹಾ ಆಯ್ತು, ಹ್ಞೂ ಸರಿ ಬಾಯ್.
ಹ್ಞೂ, ಫ್ರೈ ಮಾಡಿ.
ನಮ್ಮ ಚಿನ್ನು ಪಾಪದ ರೊಟ್ಟಿ ಫ್ರೈ ಆಗ್ತಾ ಉಂಟು ಇಲ್ಲಿ.
ಓ
ನಮ್ಮ ನಮ್ಮ ಚಿನ್ನು ಪಾಪದ ರೊಟ್ಟಿ ಫ್ರೈ ಆಗ್ತಾ ಉಂಟು. ತವ ನೋಡಿ ನೋಡಿ ಇಲ್ಲಿ ತರ್ತಾ ಇದ್ದಾರೆ ಅವರು ಮಾಡಿಕೊಡ್ಲಿಕ್ಕೆ, ನಾನು ಫ್ರೈ ಮಾಡಲಿಕ್ಕೆ ಇಲ್ಲಿ. ಅಮ್ಮು ಅಮ್ಮು ನೀವು ಮಾಡಿಕೊಡುದಾ?
ಹ್ಮ್ ಹ್ಮ್
ಹಾಂ, ಮಮ್ಮಿ ಫ್ರೈ ಮಾಡಲಿಕ್ಕೆವಾ?
ಹ್ಮ್ ಹ್ಮ್ ಇಂದು ನಾನು ಸಣ್ಣ ರೊಟ್ಟಿ ಮಾಡಿದ್ದು.
ಹೌದಾ? ಹ್ಞೂ ಹ್ಞೂ ನೋಡಿ ಸಣ್ಣ ರೊಟ್ಟಿ. ಅದಕ್ಕೆ ಪಲ್ಯ ಬೇಡವಾ?
ಹ್ಮ್.
ಪಲ್ಯ ಇಲ್ವಾ? ರೌಂಡ್ ಮಾಡೋದು ನೋಡಿ, ರೌಂಡ್ ಮಾಡೋದೀಗ. ಹ್ಞೂ ಓ ಶೇಪ್ ಶೇಪಿಗೋಸ್ಕರ ಹೀಗೆ ಮಾಡೋದವರು, ಶೇಪ್ ಬರಬೇಕಲ್ಲ. ಅಬ್ಬೋ ಯಬ್ಬೋ ನೋಡಿ ಅಮ್ಮ ಶೇಪ್ ಮಾಡೋದು ನೋಡಿ ಅಮ್ಮ.
ಒಬ್ಬ ಅಷ್ಟು ಚಂದ ಮಾಡಿದ್ಲು. ಹಾ,
ಯಾರು ಕಲಿಸಿಕೊಟ್ಟದ್ದು ಹಾಗೆ ಶೇಪ್ ಮಾಡಲಿಕ್ಕೆ?
ಅಮ್ಮ.
ಹಾಂ ಅಮ್ಮ.
ಅಮ್ಮ.
ಹೇಗೆ ತೆಗಿತೀರಾ ಈಗ? ತೆಗಿತೀರಾ?
ಹ್ಞೂ
ಹಾಗೆ ಕವಚಿ ಹಾಕಿ ಅದ್ರ ಮೇಲೆ.
ಅದು ಟೈಟ್ ಆಗ್ತದೆ.
ಆಗೋದಿಲ್ವಾ? ಟೈಟ್ ಆಗ್ತದೆ.
ಇಗೊಳ್ಳಿ ಇಗೊಳ್ಳಿ, ಇಲ್ಲಿ ಇಲ್ಲಿ ಈಚೆ ಈಚೆ ಈಚೆಯಿಂದ ತೆಗೀರಿ. ಅಲ್ಲಿ ಎಲ್ಲ ಅಮ್ಮು ನೋಡಿ, ನಾನು ತೆಗೆದು ಕೊಡ್ತೇನೆ, ಒಂದು ನಿಮಿಷ ನಿಲ್ಲಿ. ಹ್ಞೂ ಹೀಗೆ.
ಹಾಗೆ.
ಓ ಜಾಣೆ, ಹಾಗೆ ತೆಗೀದಾ?
ಹ್ಮ್.
ಹಾಂ ಹಾಂ ಏ ಬಂತು ಬಂತು, ಒಳ್ಳೆ ಶೇಪ್ ರೊಟ್ಟಿ ಬಂತು ನೋಡ. ನಾನು ತೆಗಿತೇನೆ. ಹ್ಞೂ ತೆಗಿಬೇಕಾ ಇಲ್ಲಿ? ಹಾಂ ನೋಡಿ, ರೌಂಡ್ ಶೇಪಿದು ರೊಟ್ಟಿ.
ಅಜ್ಜಿ ಇನ್ನೊಂದು.
ಹ್ಞೂ
ಸಾಕು ಸಾಕು. ಓ ಚಂದ ಆಯ್ತು ಬಾಬಾ, ಎಷ್ಟು ಚಂದ ಬಂತು.
ನೋಡಿ ಎಷ್ಟು ಚಂದ ಬಂತು. ಆಯ್ತು, ಇನ್ನು ನನಗೆ ಕಾಯಿಸಿ ಕೊಡಿ ಅದು. ಹ್ಞೂ ತವ ಬಿಸಿ ಇಲ್ವಾ? ಹಾಂ, ಅದು ಹಾಗೆ ಇಡುದಾ ತವ?
ಇಲ್ಲ, ಉಂಟು ಉಂಟು.
ಸರಿ ಇಡಿ ನೋಡು. ಓ ಫ್ರೈ ಆಗ್ತುಂಟಾ?
ಹ್ಮ್.
ಅಷ್ಟಕ್ಕೂ ಬೆಂಕಿಯಲ್ಲಿ ಉಂಟು, ಉಲ್ಟ ಸ್ಟವ್ ಇಟ್ಟದ್ದು.
ಅದು ನಾನೇ ಇಟ್ಟಿದ್ದೆ.
ಹಾಂ ಹಾಂ ಆನ್ ಮಾಡುದು. ಹ್ಞೂ ಓಕೆ.
ಅವಳು ಗಟ್ಟಿ ನೋಡಿ.
ಅಜ್ಜನಿಗೆ ಕೇಳಿ ಯಾವ ರೊಟ್ಟಿ ಬೇಕು? ಅಜ್ಜಿ ಮಾಡಿದ ರೊಟ್ಟಿ ಬೇಕಾ,
ಏ
ಹ್ಞೂ ಚಿನ್ನು ಪಾಪ ಮಾಡಿದ್ದು ಬೇಕು.
ಚಿನ್ನು ಪಾಪ ಮಾಡಿದ ರೊಟ್ಟಿ ಬೇಕಾ?
ಹ್ಞೂ ಹ್ಞೂ ಕನ್ನಡ ಸ್ಟವ್. ಹ್ಞೂ.
ಇನ್ನು ನನ್ನ ಮಗಳದ್ದು ರೊಟ್ಟಿ ನೋಡಿ, ಫ್ರೈ ಮಾಡಿ ಎಲ್ಲ ಆಯಿತು. ಇನ್ನು ತಿನ್ನಲಿಕ್ಕೆ ಇನ್ನೊಂದು ಉಂಡೆ ರೆಡಿಯಾಗಿದೆ ರೊಟ್ಟಿ ಮಾಡಲಿಕ್ಕೆ ನೋಡಿ.
ನೀನು ಮಾಡಿದ್ಯಾ? ಡೋಗಿ ಹೊಡೆದಲ್ಲ, ಇಲ್ಲ ಡೋಗಿ ಹಾಕುದು. ನೀ ಡೋಗಿ ಹೊಡೆದ, ನೀ ಡೋಗಿ.
ಇಲ್ಲ ಬಂಗಾರ. ಹಾ ಆಯ್ತು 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 ಆಯ್ತು.
ಆ ಪಕ್ಕೆ ಪಕ್ಕೆ ಪಕ್ಕೆ.
ಹ್ಮ್ ಹ್ಮ್. ಆ ಶೇ ಸ್ವಲ್ಪದಲ್ಲಿ.
ಅಮ್ಮ ಅಮ್ಮ.
ಎಂತ ಮಾಡುದಾ? ಏಯ್ ಚಿನ್ನೋ, ನೋಡಿ ಇದುಂಟಲ್ಲ, ನಾನು ತಿನ್ನಲಿಕ್ಕೆ ಎಂತ ಸಹ ಸರಿ ಹೊಟ್ಟೆಲಿ ತಿನ್ನೋದಿಲ್ಲ ಆಯ್ತಾ ನೋಡಿ. ಹ್ಮ್ ಚಿನ್ನು ಮೆಲ್ಲ ಮೆಲ್ಲ. ಹಾಂ, ಎಂತ ಮಾಡುದಿಲ್ಲಿ?
ಬನ್ನಿ ಇಲ್ಲಿ ಬನ್ನಿ.
ಆಯ್ತು ಹೋಗ. ಸಣ್ಣ ಸಣ್ಣದು ಬೇಡ. ಇದಾ ಮಾಡ್ಬೋದಲ್ಲ. ಕಾಲು ನೋಡಿ ಪೆಟ್ಟಾಗುದು ನಮ್ಮ ಮಗ.
ಒಬ್ಬ ನಿಲ್ಲಿಸ್ತದ
ಯಾಕಪ್ಪ?
ಈ ಕುಡಿಬೇಕು.
ಆಯ್ತಾಯ್ತು ಆಯ್ತು. ಸರಿ ಪಾಪ.
ಹೌದಾ? ನಾನಿಲ್ಲಿ ಉಂಟಲ್ಲ ಮೀನು ಫ್ರೈ ಮಾಡುದು ನೋಡಿ, ಮೀನು ಫ್ರೈ ಆಗ್ತಾ ಉಂಟು.
ಸಾಕೊಂದು.
ಸಾಕೊಂದು. ಎಂತ ಮಾಡುದು? ಹ್ಞೂ, ಕಾಲಕ್ಕೆ ಅಷ್ಟು ಮೇಲೆ ಇಡುದು, ಸರಿ ಇಡಿ ಕಾಲು, ಹಾಗೆಲ್ಲ ಇಡಬಾರ್ದು. ನೀವೆಂತ ತಿನ್ನೋದು? ಹ್ಞೂ, ಎಂತ ತಿನ್ನೋದು ಹೇಳುದಿಲ್ವಾ?
ಇಲ್ಲ, ನಾನದೆಲ್ಲ ಹೇಳಿದಿಲ್ಲ.
ಅಬ್ಬೋ,
ನಾಚಿಕೆ.
ಇದು ನಾಚಿಕೆ ಆಗುದಾ? ಏ ಬೇಲೆ. ಹ್ಞೂ ಹಾಂ, ಹಾಗೆ ಮಾಡಿ. ಹ್ಞೂ.
ಯಬ.
ಅವ್ರು ಏನೊಂದು ಮಾಡ್ತಾ ಇದ್ದಾರೆ, ಸುಮ್ಮನೆ ಇರಿ.
ಟೂ ಟೈಮ್ಸ್, ಬರೀ ಟೂ ಟೈಮ್ಸ್.
ಹ್ಞೂ.
ಗಣ್ಣನ್ನು.
ಆಯಿತು, ನಿಲ್ಲಿ. ಈಗ ನೀವು ಸ್ಟೆಪ್ ಮಾಡಿದ್ರಿ ಅಲ್ವಾ? ಅದು ಯಾವುದಕ್ಕೆ ಮಾಡಿದ್ದು ನೀವು?
ಡ್ಯಾನ್ಸಿಗೆ.
ಅದು ಡ್ಯಾನ್ಸಿಗಾ? ಈಗ ಡ್ಯಾನ್ಸ್ ಪ್ರಾಕ್ಟೀಸ್ ಆಗ್ತುಂಟಾ?
ಇವತ್ತು ಆ, ಸಂಜೆ ನಾವು ಬರೋ ಟೈಮಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಇತ್ತು. ಡ್ಯಾನ್ಸ್ ಪ್ರಾಕ್ಟೀಸ್.
ಹೌದಾ? ಇನ್ನೊಂದು ಸಲ ಮಾಡಿ, ಇನ್ನೊಂದು ಸಲ ಪ್ಲೀಸ್. ಇದು ಲಾಸ್ಟ್ ಟೈಮ್. ನೀವು ಚಂದ ಮಾಡ್ತೀರಲ್ಲ, ಪ್ಲೀಸ್. ನೀವು ಚಂದ ಮಾಡ್ತೀರಲ್ಲ, ಇದು ಲಾಸ್ಟ್ ಟೈಮ್, ಆಯಿತಾ?
ಪ್ರಾಮಿಸ್.
ಪ್ರಾಮಿಸ್.
ಸ್ವಲ್ಪ ಈ ಥರ ಬರಬೇಕು. ಇಲ್ಲ, ಹೀಗೆ ಮಾಡಿ, ಹೀಗೆ ಮಾಡಿ. Next week next next ವೀಕಿನ ತನಕ ನಾನೇ ಇಡೀ ದಿವಸ.
ಮಗ ಮಲಗುದಾ?
ನಿಮ್ಮ ಹ್ಞೂ.
ಹ್ಞೂ, ಬಬ್ಲು ಮಲಗುದಾ?
ಹ್ಞೂ.
Okay, good night.